First of all, October 2 cinema release ಮಾಡ್ತಾರಾ ಇವರು? ಜನ ಹೇಳ್ತಾ ಇದಾರೆ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು 1000 ಕೋಟಿಯ ಕನ್ನಡ ಸಿನಿಮಾ ಅಂತ. ಇದು ಎಷ್ಟು ಭಾಷೆಯಲ್ಲಿ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ? ಮತ್ತೆ ಟ್ರೈಲರ್ ಎಲ್ಲಿ ಗುರುವೆ, ಬಿಡ್ತಾರಂತ ಬಿಡೋಲ್ವಾ ಇವರು? ಕಂಪ್ಲೀಟ್ ಆಗಿ ಇವತ್ತು kantara chapter 1 ಸಿನಿಮಾದ ಮೂರು ವಿಷಯದ ಬಗ್ಗೆ ಮಾತಾಡ್ಕೊಂಬರೋಣ. ಒಂದು ಕಂಟೆಂಟ್, ಎರಡು hombale ಅವರು ಏನಕ್ಕೆ ಪ್ರಮೋಷನ್ ಮಾಡ್ತಿಲ್ಲ, ಮೂರು ನಮ್ಮ ಕನ್ನಡದ ಮತ್ತೊಂದು 1000 ಕೋಟಿಯ ಸಿನಿಮಾ ಇದಾಗುತ್ತಾ ಆಗಲ್ವಾ? ಆಗುತ್ತಾ ಅಂತ ನನ್ನ ಹತ್ರ ಹೇಳೋದಕ್ಕೆ ಮೂರು ಪಾಯಿಂಟ್ಸ್ ಇದ್ದಾವೆ. ಅವೆಲ್ಲದ್ರ ಬಗ್ಗೆನೂ ಇವತ್ತಿನ ಈ ವಿಡಿಯೋದಲ್ಲಿ ಮಾತಾಡ್ಕೊಂಬರೋಣ. ಅದಕ್ಕೂ ಮುಂಚೆ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ KD CiniTalk. I hope ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಮುಂದುವರಿಸ್ತೀನಿ. ಇನ್ನು ಕಾಂತಾರ ವಿಚಾರಕ್ಕೆ ಬರೋದಾದರೆ, ಕಾಂತಾರ ಸಿನಿಮಾ ನಿಮ್ಗೆಲ್ರಿಗೂ ಗೊತ್ತಿರೋ ಥರನೇ October 2, 2025 release ಆಗ್ತಾ ಇದೆ. ಸೊ ಅದಕ್ಕೂ ಮುಂಚೆ ಅಕ್ಟೋಬರ್ 1 ಪ್ರೈಮರ್ನ ನಡೆಸ್ತಾ ಇದ್ದಾರೆ. I think ಸಿನಿಮಾದ ಎಲ್ಲ ರೀತಿಯ ಪೋಸ್ಟ್ ಪ್ರೊಡಕ್ಷನ್ ವರ್ಕ್ ಕಂಪ್ಲೀಟ್ ಆಗಿದೆ. ಇನ್ನೇನು ಬಾಕಿ ಇದ್ರೂ ಜಸ್ಟ್ ಏನಂತಾರೆ ಸೆನ್ಸರ್ ವಿಚಾರದಲ್ಲಿ ಮಾತ್ರ ಬಾಕಿ ಇರ್ಬೋದು ಅಂತ ಅಂದ್ಕೊಳ್ತಾ ಇದ್ದೀನಿ. ಆ್ಯಂಡ್ ಈ ಸಿನಿಮಾನ ಹತ್ತತ್ರ 3 ಇಯರ್ಸ್ ಆಯ್ತು ಅಂದ್ಕೊಳ್ತೀನಿ ಮುಹೂರ್ತ ಮಾಡಿ ಅನೌನ್ಸ್ಮೆಂಟ್ ಮಾಡಿ ಚಾಪ್ಟರ್ 1ನ. ಸೊ 3 ಇಯರ್ಸಲ್ಲಿ 250 ದಿನ ಶೂಟಿಂಗ್ನ ಮಾಡಿದ್ದಾರೆ. ಸೊ ರೀಸೆಂಟಾಗಿ ಶೂಟಿಂಗ್ನ ಕಂಪ್ಲೀಟ್ ಆಗಿದೆ ಅಂತ ಒಂದು ವಿಡಿಯೋನ ಕೂಡ ಬಿಟ್ಟಿದ್ರು, ನೀವೆಲ್ಲ ನೋಡೇ ಇರ್ತೀರ. ಸೊ ಆ ವಿಡಿಯೋ ನೋಡಿದ ಮೇಲೆ ಸಿನಿಮಾದ ಸ್ಕೇಲು ಆ್ಯಂಡ್ ಆ ವಿಜುವಲ್ಸ್, ಪ್ರೊಡಕ್ಷನ್ ವ್ಯಾಲ್ಯೂಸ್ ಯಾವ ರೇಂಜಿಗಿದೆ ಅಂತ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ ಅಂದ್ಕೊಳ್ತೀನಿ. ಇದಾಗಲೇ ಓವರ್ಸೀಸಲ್ಲಿ ಸಿನಿಮಾಕ್ಕೆ ಟಿಕೆಟ್ ಬುಕ್ಕಿಂಗ್ ಓಪನ್ ಮಾಡಿದ್ದಾರೆ. ಸೊ ಅಲ್ಲಿ ಕೆಳಗಡೆ ಕಂಟೆಂಟ್ನ ಒಂಚೂರು ಕೊಟ್ಟಿದ್ದಾರೆ. ಆ ಕಂಟೆಂಟ್ ಏನಪ್ಪ ಅಂತಂದರೆ, ಈ ಸಿನಿಮಾದ ರನ್ ಟೈಮ್ ಬಂದ್ಬಿಟ್ಟು 2 hours 45 minutes run time ಇದೆ ಅಂತ. ಆ್ಯಂಡ್ ಈ ಸಿನಿಮಾದಲ್ಲಿ ನಮ್ಮ ರಿಷಬ್ ಶೆಟ್ಟಿ ಅವರು ಬಂದ್ಬಿಟ್ಟು ನಾಗ ಸಾಧು ಎಂಬ ಕ್ಯಾರೆಕ್ಟರಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ. ಈ ಸಿನಿಮಾದ ಕತೆ ನಡೆಯುವಂಥ ಕಾಲಘಟ್ಟಕ್ಕೆ ಬರೋದಾದರೆ, ನಮ್ಮ ಕದಂಬ ಸಾಮ್ರಾಜ್ಯದ ಆ ಸಂದರ್ಭದಲ್ಲಿ ಆ ಕಾಲಘಟ್ಟದಲ್ಲಿ ನಡೆಯುವಂಥ ಒಂದು ಸ್ಟೋರಿ ಆಗಿದೆ. ಅಂದರೆ ಹತ್ತತ್ರ 1725 ವರ್ಷಗಳ ಹಿಂದಿನ ಕತೆ ಈ ಸಿನಿಮಾದಲ್ಲಿ ಒಳಗೊಂಡಿದೆ ಅಂತಾನೆ ಹೇಳ್ಬೋದು. ಇದು ಬಂದ್ಬಿಟ್ಟು ಬಾನವಾಸಿಯ ಅಂತಿದ್ರೆಯ ಅನ್ನೋ ಕಾಡಲ್ಲಿ ನಡೆಯುವಂತ ಸ್ಟೋರಿ ಆಗಿದೆ. ಆ ದೈವಿಕ ಮತ್ತು ಮಾನವರ ಅಪೂರ್ವವಾದಂಥ ಸಂಬಂಧದ ಬಗ್ಗೆ ಸಿನಿಮಾದ ಸ್ಟೋರಿ ಒಳಗೊಂಡಿದೆ ಅಂತಾನೆ ಹೇಳ್ಬೋದು. ಇವಾಗ hombale ಅವರು ಏನಕ್ಕೆ ಗುರುವೆ ಪ್ರಮೋಷನ್ ಮಾಡ್ತಿಲ್ಲ ಅಂತ ಕೇಳೋರಿಗೆ ಹೇಳೋದಾದ್ರೆ, I think hombale ಅವರು ತುಂಬಾ ಡಿಫ್ರೆಂಟಾಗಿ ಪ್ರಮೋಷನ್ನ ಮಾಡ್ತಾರೆ. hombale ಅವರು ಒಂಚೂರು ದೇವ್ರ ಮೇಲೆ ಭಕ್ತಿ ತುಂಬಾನೇ ಇದೆ, ದೇವ್ರನ್ನ ತುಂಬ ನಂಬ್ತಾರೆ ಅವರು. ಸೊ ಹಂಗಾಗಿ ಒಂದೊಳ್ಳೆ ಟೈಮ್ನ ನೋಡಿಕೊಂಡು ಪ್ರಮೋಷನ್ ಮಾಡೋಣ ಅಂತಲೂ ಸುಮ್ಮನೆ ಇರ್ಬೋದು. ಇಲ್ಲ ಅಂತಂದರೆ ಯಾವ ಒಂದು ಬಿಗ್ ಎಕ್ಸ್ಪೆಕ್ಟೇಷನ್ ಇರುವಂಥ ಸಿನಿಮಾಕ್ಕೆ ಯಾವತ್ತು ಪ್ರಮೋಷನ್ ಮಾಡಲಾರ್ದೆ ಸುಮ್ಮನೆ ಇದ್ದಾರೆ ಅಂದರೆ, ಏನಕ್ಕಿನ್ನೂ ಪ್ರಮೋಷನ್ ಮಾಡ್ತಿಲ್ಲ, ಏನಕ್ಕಿನ್ನೂ ಪ್ರಮೋಷನ್ ಮಾಡ್ತಿಲ್ಲ ಅನ್ನೋ ವಿಚಾರದಿಂದನೇ ಕೆಲವಷ್ಟು ಜನಕ್ಕೆ ಗೊತ್ತಾಗ್ಬಿಡುತ್ತೆ. ಸೊ ಅದ್ರ ನಿಟ್ಟಿನಲ್ಲಿ ಸುಮ್ಮನೆ ಇರ್ಬೋದಾ, ಇಲ್ಲ ಟೈಮ್ ನೋಡಿಕೊಂಡು. ಇತ್ತೀಚಿನ ದಿನಗಳಲ್ಲಿ hombale ಅವರು ನೋಡ್ತಾ ಹೇಳೋದಾದರೆ ಯಾವುದೇ ರೀತಿ ಅನೌನ್ಸ್ಮೆಂಟ್ ಮಾಡ್ತಿಲ್ಲ. ನಾವು ಈ ಟೈಮಿಗೆ ಬರ್ತೀವಿ, ಈ ಟೈಮಿಗೆ ಅಪ್ಡೇಟ್ ಬಿಡ್ತೀವಿ, ರಿವೀಲ್ ಮಾಡ್ತೀವಿ ಅಂತ ಸಡನ್ನಾಗಿ ಬರ್ತಾರೆ, ಅಪ್ಡೇಟ್ನ ಬಿಡ್ತಾರೆ, ರಿವೀಲ್ ಮಾಡ್ತಾರೆ. ಸೊ ಅದ್ರ ನಿಟ್ಟಿನಲ್ಲಿ ರಾತ್ರೋರಾತ್ರಿ ಎಲ್ಲಿ ಟ್ರೈಲರ್ನ ಬಿಟ್ಬಿಡ್ತಾರೆ ಅಂದ್ಕೊಳ್ತೀನಿ. ಇಲ್ಲ ಪರವಾಗಿಲ್ಲ, ಹಂಗೇನು ಮಾಡಲ್ಲ ಅಂದ್ಕೊಳ್ತೀನಿ. ಒಂದೊಳ್ಳೆ ಅನೌನ್ಸ್ಮೆಂಟ್ ಮಾಡಿ I think ದೊಡ್ಡ ಈವೆಂಟ್ ಮಾಡಿದರೂ ಮಾಡ್ಬೋದು. ಸ್ವಲ್ಪ ಟ್ವಿಟ್ಟರಲ್ಲಿ ಓಡಾಡ್ತಿರುವ ದಿನಾಂಕ ಯಾವುದಪ್ಪ ಟ್ರೈಲರ್ದು ಅಂತಂದರೆ, ಈ 19th or 20, September 20th trailer ಬಿಡುವ ಸಾಧ್ಯತೆ. ಒಂದು ಟ್ರೈಲರ್ಗಳು ಸ್ಲೋ ಪಾಯ್ಸನ್ ಥರ, ಒಂದೊಂದು ಸೀನು ಗಮನಿಸಿ ಗಮನಿಸಿ ನೋಡಿದಾಗ ಎಕ್ತಾ ಇರ್ತವೆ. ಸೊ ಹಂಗಾಗಿ ಜಲ್ದಿನೇ ಬಿಟ್ಟರೆ ತುಂಬ ಒಳ್ಳೆಯದು. ಅಂದರೆ ನಾನು ರೆಕಾರ್ಡ್ ಮಾಡೋ ಈ ಟೈಮಲ್ಲಿ ಯಾವುದೇ ರೀತಿಯ ಅನೌನ್ಸ್ಮೆಂಟ್ ಇಲ್ಲ, ಟ್ರೈಲರ್ ಬರುತ್ತೆ, ಇವಾಗ ಬರುತ್ತೆ, ಅವಾಗ ಬರುತ್ತೆ ಅಂತ. ಟ್ವಿಟ್ಟರಲ್ಲಿ ಓಡಾಡ್ತಾ ಇರೋದು 20ನೇ ತಾರೀಕು. ಸೊ ಬರಲಿ. ಇಂಡಿಯಾದಲ್ಲಿ ಆಲ್ಮೋಸ್ಟ್ ಎಲ್ಲ ಯಾವ್ಯಾವ ಸ್ಟೇಟಲ್ಲಿ ಯಾರ್ಯಾರು ರಿಲೀಸ್ ಮಾಡ್ತಾ ಇದ್ದಾರೆ ಅಂತ ಆಲ್ಮೋಸ್ಟ್ ಎಲ್ಲ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಆ್ಯಂಡ್ ಓವರ್ಸೀಸ್ ವಿಚಾರಕ್ಕೆ ಬರೋದಾದರೆ, ಪಾರ್ಸ್ ಅನ್ನೋ ಒಂದು ಕಂಪನಿ ಅವ್ರಿಗೆ ಒಪ್ಸ್ಬಿಟ್ಟಿದ್ದಾರೆ, ಓವರ್ಸೀಸ್ ಎಲ್ಲ ನೀನೇ ನೋಡ್ಕೋಬೇಕು ಗುರುವೇ ಅಂತ. ಸೊ ಅವರು ಇವ್ರ ಹತ್ರ ತಗೊಂಡು ಅವ್ರು ಬಂದ್ಬಿಟ್ಟು ಓವರ್ಸೀಸಲ್ಲೆಲ್ಲ ಅವ್ರು ಸೇಲ್ ಮಾಡ್ತಾ ಇದ್ದಾರೆ. ಸೊ ಒಟ್ಟಾರೆ ಇಂಡಿಯಾದಲ್ಲಿ ಆಗಿರ್ಬೋದು, ಓವರ್ಸೀಸಲ್ಲಿ ಆಗಿರ್ಬೋದು, ಅಟ್ ಎ ಟೈಮ್ ಏನಂತಾರೆ, ಒಂದೇ ಸರಿನೇ ಸಿನಿಮಾ ರಿಲೀಸ್ ಮಾಡ್ತಾ ಇದ್ದಾರೆ. ಟ್ರೈಲರ್ ಬರಬೇಕು, ಟ್ರೈಲರು ಎಲ್ಲ ಕಡೆ ಸ್ಪ್ರೆಡ್ ಆಗಬೇಕು, ವಿಜುವಲ್ಸ್ ಸ್ಟನ್ನಿಂಗ್ ಆಗಿರಬೇಕು, ಅಷ್ಟೇ, ಇನ್ನೇನಿಲ್ಲ. ಏನಕ್ಕೆ ಅಂದರೆ ಕಾಂತಾರ ಯಾವುದೇ ರೀತಿಯ ಏನಂತಾರೆ ಎಕ್ಸ್ಪೆಕ್ಟೇಷನ್ ಇಲ್ಲದೇ, ಯಾವುದೇ ರೀತಿಯ ಸೌಂಡ್ ಇಲ್ಲದೇ ಬಂದಂಥ ಸಿನಿಮಾ ಅಷ್ಟು ರೇಂಜಿಗೆ ಹೋಗಿದ್ದು ನಿಮ್ಗೆಲ್ರಿಗೂ ನೋಡೇ ಇರ್ತೀರ. ಸೊ ಕಾಂತಾರ ಸಿನಿಮಾ ಈ ಡೇಟಿಗೆ ಬರ್ತಾ ಇದೆ ಅಂತ ಕೆಲವ್ರಿಗೆ ಗೊತ್ತಾದರೆ ಸಾಕು, ಅದು ಸ್ಪ್ರೆಡ್ ಆಗಿಬಿಡುತ್ತೆ. ಹಂಗಾಗಿ ಇಂಡಿಯಾದಲ್ಲಿ ಆಲ್ಮೋಸ್ಟು ಗೊತ್ತಾಗುತ್ತೆ. ಕೆಲವರು ಬಂದು ಏ ಇಲ್ಲ ಗುರುವೇ, 1000 ಕೋಟಿ ಆರಾಮಾಗಿ ಮಾಡುತ್ತೆ, ನಮ್ಮ ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು 1000 ಕೋಟಿಯ ಸಿನಿಮಾ ಇದಾಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಇನ್ನು ಕೆಲವರು ಬಂದ್ಬಿಟ್ಟು ಇಲ್ಲ ಗುರುವೇ, ಪ್ರಮೋಷನ್ ಇಲ್ಲ, ಏನೂ ಇಲ್ಲ, ಒಂದೊಂದು ಸೈಡ್ ಸಿನಿಮಾ ಇವಾಗ ಬರ್ತಾ ಇದೆ ಎಂಬುದೇ ಗೊತ್ತಿಲ್ಲ, ಎಲ್ಲಾಗುತ್ತೆ 1000 ಕೋಟಿ ಅಂತ ಹೇಳ್ತಾರೆ. ನಾನು 1000 ಕೋಟಿ ಆರಾಮಾಗಿ ಬಾಚುತ್ತೆ ಅಂತ ಹೇಳಿದೆ. ಆ ಬಾಚೋದಕ್ಕೆ 3 ಪಾಯಿಂಟ್ಸ್ ಇದೆ ಅಂತಲೂ ಹೇಳಿದೆ. ಆ ಪಾಯಿಂಟ್ಸ್ ಏನು? ಮೊದಲೇ ಪಾಯಿಂಟ್ಸ್ ಬಂದ್ಬಿಟ್ಟು ಟೆಕ್ನಿಕಲ್ ಗುರುವೇ, ಸ್ಟನ್ನಿಂಗ್ ವಿಜುವಲ್ಸ್, ಸ್ಟನ್ನಿಂಗ್ಸ್. hombale ಅವರಿದ್ದಾರೆ, ಅದ್ರ ಬಗ್ಗೆ ಡೌಟೇ ಇಟ್ಕೊಬಿಡಿ. hombale ಅವರು ಅನ್ನೋದಕ್ಕಿಂತನೂ Rishabh Shetty ಅವರಿದ್ದಾರೆ. ಸೊ ಅವರ ಡೈರೆಕ್ಷನ್ ಏನಂತಾರೆ, ಇನ್ನು BGM ಕಡೆ ಬರೋದಾದ್ರೆ ಅಜನೀಶ್ ಲೋಕನಾಥ್ ಅವರು, ಫೋಟೋಗ್ರಫಿ ಅದ್ಭುತವಾಗಿ ಟೆಕ್ನಿಕಲ್ ವಿಚಾರದಲ್ಲಿ ಯಾವುದೇ ರೀತಿಯ ಕೊರತೆ ಇಲ್ದಂಗೆ ಸಿನಿಮಾ ತೊಗೊಂಬರ್ತಾರೆ. ಇತ್ತೀಚಿನ ದಿನಗಳಲ್ಲಿ ಒಂದು ಸ್ವಲ್ಪ ಸ್ಟೋರಿ ಅತ್ತಾಗಿತ್ತಾಗ ಹೋದ್ರೂ ಎಕ್ಸ್ಪಿರಿಮೆಂಟಲ್ ಸಿನಿಮಾ ಬಂತು ಅಂದರೆ ಕೈ ಹಿಡಿತಿದ್ದಾರೆ ಜನ, ನೀವೆಲ್ಲ ನೋಡ್ತಾ ಇರ್ಬೋದು. ಅದೇ ಓಲ್ಡ್ ಸ್ಟೋರಿ ಇಟ್ಕೊಂಡು ಒಂದು ಸ್ಕ್ರೀನ್ ಪ್ಲೇ ಎಂಗೇಜಿಂಗನ್ನ ಆಗಿರಬೇಕು. ಓಲ್ಡ್ ಸ್ಟೋರಿ ಇಟ್ಕೊಂಡ್ರು ಡಿಫ್ರೆಂಟಾಗಿ ಏನಂತಾರೆ ಅದನ್ನ ತೋರಿಸೋ ರೀತಿ ಡಿಫ್ರೆಂಟಾಗನ ಇರಬೇಕು. ಒಂದು ಅದೇ ಸ್ಟೋರಿ ಇಟ್ಕೊಂಡು ವಿಜುವಲಿ ಸ್ಟನ್ನಿಂಗ್ ಆಗನ ಇರಬೇಕು. ಸೊ ವಿಜುವಲಿ ಯಾವುದೇ ರೀತಿಯ ಕೊರತೆ ಇರಲ್ಲ ಅಂತ ಅಂದ್ಕೊಳ್ತೀನಿ. ಟೆಕ್ನಿಕಲ್ ವಿಷಯದಲ್ಲಿ ಯಾವುದೇ ರೀತಿಯ ಕೊರತೆ ಈ ಸಿನಿಮಾಕ್ಕಾಗಲ್ಲ, I think ಈ ಸಿನಿಮಾಕ್ಕಾಗಲ್ಲ. ಸೊ ಎರಡನೇ ಪಾಯಿಂಟ್ ಬಂದ್ಬಿಟ್ಟು ಕಂಟೆಂಟ್. ಸೊ Rishabh ಶೆಟ್ಟಿಯವರ ಇತ್ತೀಚಿನ ಅಂತಲ್ಲ, ಇಲ್ಲಿವರೆಗೂ ಬಂದಂಥ ಯಾವುದೇ ಸಿನಿಮಾದ ಕಂಟೆಂಟ್ ತಗೊಂಡ್ರು ಎಲ್ಲಿ ಫೇಲ್, ಬೋರಿಂಗ್, ಏನಂತಾರೆ ಚೆನ್ನಾಗಿಲ್ಲ ಅನ್ನೋ ಒಂದು ಪದನೇ ಬಂದಿಲ್ಲ. ಯಾವುದೇ ಸಿನಿಮಾ ತಗೊಳ್ರಿ, ಕಿರಿಕ್ ಪಾರ್ಟಿಯಿಂದ ತಗೊಳ್ಳಿ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಖೆ ತಗೊಳ್ರಿ, ಕಾಂತಾರ 1 ತಗೊಳ್ಳಿ, ಕಂಟೆಂಟ್ ವಿಚಾರದಲ್ಲಿ, ಸ್ಟೋರಿ ವಿಚಾರದಲ್ಲಿ ಯಾವತ್ತೂ ಕಾಂಪ್ರಮೈಸ್ ಆಗಿಲ್ಲ. ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ, ಒಂದು ಮೆಸೇಜನ್ನು ಇರುತ್ತೆ. ಏನಂತಾರೆ ಲಾಸ್ಟ್ ಕಾಂತಾರದಲ್ಲಿ ಆಗಿರ್ಬೋದು, ಒಂದು ಒಳ್ಳೆ ಮೆಸೇಜ್ ಆ್ಯಂಡ್ ನಮ್ಮ ನೇಟಿವ್ ನೇಚರ್ನ ಅದ್ಭುತವಾಗಿ ತೋರಿಸಿದ್ರು, ಅದ್ಭುತವಾಗಿ ಬರ್ಕೊಂಡಿದ್ರು. ಸೊ ಕಂಟೆಂಟ್ ವಿಚಾರದಲ್ಲಿ ಯಾವತ್ತೂ ಕೂಡ Rishabh Shetty ಅವರು ಹಿಂದೆ ಉಳಿದಿಲ್ಲ, ಈ ಸಿನಿಮಾದಲ್ಲಿ ಕೂಡ ಹಿಂದೆ ಉಳಿಯಲ್ಲ.
ಥರ್ಡ್ ಪಾಯಿಂಟ್, hombale ಅವರು ಇತ್ತೀಚಿನ ದಿನಗಳಲ್ಲಿ ಭಾರತದಲ್ಲಿ hombale ಅವರ ಮೇಲೆ ತುಂಬ ಬಿಲೀವ್ ಇದೆ. hombale ಅವರು ಒಂದು ಒಳ್ಳೆ ಸಿನಿಮಾನ ಕೊಡ್ತಾರೆ ಅನ್ನೋದು ಕನ್ಫರ್ಮ್, ಎಲ್ಲರಿಗೂ ಪಕ್ಕ. ಅದೊಂಥರ ಅಚ್ಚ ಗುದ್ದಿದಂಗೆ ಆಗ್ಬಿಟ್ಟಿದೆ. ಇಲ್ಲ ಗುರು, hombale ಅವರ ಕಡೆಯಿಂದ ಒಂದು ಸಿನಿಮಾ ಬರ್ತಾ ಇದೆ ಅಂದರೆ ನೋಡ್ಬೋದು ಆರಾಮಾಗಿ ಸಿನಿಮಾ ಒಂದು ಟೈಮ್. ಅದು ಏನಂತಾರೆ, ರಿವ್ಯೂನ ಗಿರಿವ್ಯೂನ ಎಲ್ಲ ಪಕ್ಕಕ್ಕಿಟ್ಟು ಸಿನಿಮಾನ ನೋಡ್ಬೋದು. ರೀಸೆಂಟಾಗಿ ಬಂದಂಥ ಮಹಾ ಅವತಾರ ನರಸಿಂಹನ ತಗೋಬೋದು. ಆ್ಯಕ್ಚುಲಿ ಪ್ರಮೋಷನ್ನೇ ಮಾಡಿಲ್ಲ ಆ ಸಿನಿಮಾಕ್ಕೆ. I think ನಾನು ಕರ್ನಾಟಕದಲ್ಲಿ ಜಸ್ಟ್ 25-30 ಥಿಯೇಟರ್ಗೇನು ಕೊಟ್ಟಿದ್ರು ಅನಿಸುತ್ತೆ ಅಷ್ಟೇ. ಆಮೇಲೆ ಇನ್ಕ್ರೀಸ್ ಆಯಿತು. ಇವತ್ತು 50 ಡೇಸ್ ಆದ್ರೂ ಹತ್ತತ್ರ 200-250 ಥಿಯೇಟ್ರಲ್ಲಿ ಓಡ್ತಾ ಇದೆ ಭಾರತದಲ್ಲಿ. ಅಂದರೆ ಇವತ್ತಿಗೂ 24 ಅವರ್ಸಲ್ಲಿ 8K 9K bookings ಆಗ್ತಾ ಇದ್ದಾವೆ. ಸೊ ಲಾಂಗ್ ರನ್ ತಗೊಂಡಿದೆ. ಸೊ ಅದೇ ರೀತಿಯಲ್ಲಿ content and hombale and technical ವಿಷಯದಲ್ಲಿ ಈ ಮೂರು ಪಾಯಿಂಟನ್ನು ಆರಾಮಾಗಿ ಸಿನಿಮಾ 1000 ಕ್ರೋಸ್ ಆರಾಮಾಗಿ ತಗೊಂಡೋಗುತ್ತೆ. ಆ್ಯಂಡ್ ಇದಾಗಲೇ ಬಂದಂಥ ಸುದ್ದಿ ಪ್ರಕಾರ ಇದೇನಂತಾರೆ, OTT platform ಅವರು ಎಷ್ಟಕ್ಕೆ ತಗೊಂಡಿದ್ದಾರೆ ಅಂದರೆ 125 ಕೋಟಿಗೆ ತಗೊಂಡಿದ್ದಾರೆ ಅಂತವಲ್ಲೇ. ಸೊ ಇನ್ನು ಆಡಿಯೋ ರೈಟ್ಸು, OTT rights ಆಯಿತು, ಇನ್ನು ಬೇರೆ ಆರಾಮಾಗಿ ಗುರುವೆ ಡೌಟೇ ಇಟ್ಕೊಬಿಡಿ ಗುರುವೆ, 1000 ಕ್ರೋಸ್ ಆರಾಮಾಗಿ ಆಗುತ್ತೆ. ಸೊ ಇನ್ನೇನಿದ್ರು ಒಂದು ಒಳ್ಳೆ ಪ್ರಮೋಷನ್ ಮಾಡಬೇಕು. ಯಾವ ರೀತಿ ಅಂದರೆ ದೊಡ್ಡದಾಗಿ ಈವೆಂಟ್ ಮಾಡಬೇಕು, ಇಡೀ ಭಾರತಕ್ಕೆ ಗೊತ್ತಾಗಬೇಕು ಸಿನಿಮಾ ಬರ್ತಾಯಿದೆ ಅಂತ. ಅಂದರೆ ಸಿನಿಮಾಸ್ನ ಆ ಮೂವೀಸ್ನ ಫಾಲೋ ಅವ್ರಿಗೆ ಗೊತ್ತಾಗೋದಲ್ಲ, ಅವ್ರಿಗೆಲ್ಲ ಹೆಂಗಿದ್ರು ಗೊತ್ತಾಗುತ್ತೆ. ಸೊ ಯಾರು ಸಿನಿಮಾಗಳನ್ನ ಫಾಲೋ ಆಗಲ್ಲ, ಅವರು ಲೈಫಲ್ಲಿ ಫುಲ್ ಬ್ಯುಸಿ ಇದ್ದಾರೆ ಅಂಥವ್ರಿಗೂ ಸಿನಿಮಾ ಗೊತ್ತಾಗಬೇಕು. ಸೊ ಆ ರೀತಿಯಲ್ಲಿ ಪ್ರಮೋಷನ್ ಮಾಡಬೇಕು, ಆ ರೀತಿಯಲ್ಲಿ ಪ್ರಮೋಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ hombale ಅವರು. I think ಇಂಟರ್ವ್ಯೂಗಳು ಕೊಡೋ ಸಾಧ್ಯತೆ ತುಂಬ ಅಂದರೆ ತುಂಬಾ ಕಮ್ಮಿ ಇದೆ. ಇನ್ನಿದನ್ನು ಒಂದು ಒಳ್ಳೆ ಇವೆಂಟ್ ಮಾಡಿ ಪ್ರಮೋಷನ್ ಮಾಡಬೇಕು. ಟ್ರೈಲರ್ ಎಲ್ಲರನ್ನೂ ಏನಂತಾರೆ ಆಕರ್ಷಣವಾಗಿರ್ಬೇಕಷ್ಟೇ, ಇನ್ನೇನು ಇಲ್ಲ ಹೇಳೋದಕ್ಕೆ. ನನಗೆ ಗೊತ್ತಿರೋ ಮಟ್ಟಿಗೆ ಗುರುವೆ ಲೋಡಿಂಗ್ ಗುರುವೆ 1000 ಕ್ರೋಸ್ ನಮ್ಮ ಕನ್ನಡಕ್ಕೆ ಮತ್ತೊಂದು ಸಿನಿಮಾ ಅಂತ ಕನ್ಫರ್ಮ್ ಬರೆದಿಟ್ಕೊಂಬಿಡಿ. ಸೆಕೆಂಡ್ ಹಾಫಲ್ಲಂತೂ ಕನ್ನಡ ಚಿತ್ರರಂಗ ಒಂದಾದ್ಮೇಲೆ ಒಂದು ಒಂದಾದ್ಮೇಲೆ ಒಂದು ತಗೊಂಡು ಎತ್ತರಕ್ಕೆ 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 ತಗೊಂಡು ಹೋಗ್ತಾನೆ ಇದ್ದಾವೆ. ಸು ಫ್ರಮ್ ಸೋ ಆಗಿರ್ಬೋದು, ಏಳುಮಲೆ ಆಗಿರ್ಬೋದು, ಇವಾಗ ಕಾಂತಾರ, ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದ್ದಾವೆ ಗುರುವೆ. ಈ ಮುಂದೆ ಬರುವಂಥ ಒಂದು ಒಳ್ಳೆ ಸಿನಿಮಾಗಳು, ಬಿಗ್ ಸಿನಿಮಾಗಳ ಬಗ್ಗೆ ಒಂದು ವೀಡಿಯೋ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ವೀಡಿಯೋ ಮಾಡಲ ಬೇಡ. ಸೊ ಇಲ್ಲಿವರೆಗೂ ವೀಡಿಯೋ ನೋಡಿರ್ತಾರೆ ಅಂದರೆ ಈ ವಿಡಿಯೋ ಕೂಡ ಇಷ್ಟ ಆಗಿರುತ್ತೆ ಅಂದ್ಕೊಳ್ತೀನಿ. ಎಲ್ಲದ್ರ ಬಗ್ಗೆ ನೀವು ಕಮೆಂಟಲ್ಲಿ ತಿಳಿಸಿ, ಮಾಡುತ್ತಾ ಮಾಡಲ್ವಾ, ಏನೇನಾಗುತ್ತೆ ಅಂತ. ಇಷ್ಟ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗ್ಸೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಷ್ಟೇ, ಏನೇನಿಲ್ಲ, ಸಬ್ಸ್ಕ್ರೈಬ್ ಅಂತ ಹಾಕ್ಕೊಳ್ಳೋದು ಮರೆಯೋಕೆ ಹೋಗ್ಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.